ಮಾಂಸಾಹಾರಿ ಸಸ್ಯಗಳ ಆಕರ್ಷಕ ಜಗತ್ತಿನಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಕಂಡುಬರುವ ಸುಂದರವಾದ ಕೀಟಹಾರಿ ಸಸ್ಯ ಕ್ರಿಮಿಬಂಧ. ಈ ಕೀಟಹಾರಿ ಸಸ್ಯದ ಪರಿಚಯದೊಂದಿಗೆ ಇದರ ಔಷಧೀಯ ಮೌಲ್ಯಗಳನ್ನು ತಿಳಿದುಕೊಳ್ಳೋಣ. ಈ ಸಸ್ಯದ ವೈಜ್ಞಾನಿಕ ಹೆಸರು Drosera burmanni, ಕುಟುಂಬ Droseraceae. ಕನ್ನಡದಲ್ಲಿ ಕ್ರಿಮಿಬಂಧ ಹಾಗೂ ಹುಳ ಹಿಡುಕ ಗಿಡ ಎಂದರೆ ಹಿಂದಿಯಲ್ಲಿ ಮುಖಜಲಿ ಹಾಗೂ ಆಂಗ್ಲ ಭಾಷೆಯಲ್ಲಿ Tropical Sundew ಎನ್ನಲಾಗಿದೆ. ಭಾರತ ಸೇರಿದಂತೆ China, Japan, Taiwan, Sri Lanka, Myanmar, Thailand ಮುಂತಾದ ರಾಷ್ಟ್ರಗಳಲ್ಲಿ ಕಂಡುಬರುವ ಕ್ರಿಮಿಬಂಧ ಉಷ್ಣವಲಯದ ಹುಲ್ಲುಗಾವಲು, ಜೌಗು ಭೂಮಿ ಹಾಗೂ ಶುದ್ಧ ನೀರಿನ ಬಯಲು ಪ್ರದೇಶಗಳಲ್ಲಿ ಬೆಳೆಯುವ ಸಸ್ಯವಾಗಿದ್ದು, ವೃತ್ತಾಕಾರದ ಕೆಂಪು ಬಣ್ಣದ 2 ಸೆಂಟಿಮೀಟರ್ ಅಗಲವಾದ ನಾಣ್ಯದಂತೆ ಕಾಣುತ್ತದೆ. ಇದರ ಎಲೆಗಳು ರೋಮಯುಕ್ತವಾಗಿದ್ದು ಜಿಗುಟು ಜಿಗುಟಾದ ದ್ರವದಿಂದ ಕೂಡಿದ್ದು ಚಮಚದ ಆಕಾರದಲ್ಲಿ ಮಾಸಲು ಹಸಿರು ಹಾಗೂ ಕೆಂಪು ಬಣ್ಣದಿಂದ ಕೂಡಿರುತ್ತವೆ. ಈ ಸಸ್ಯದ ಮಧ್ಯಭಾಗದಲ್ಲಿ ಸುಮಾರು 9ರಿಂದ 14 ಸೆಂಟಿಮೀಟರ್ ಉದ್ದದ ತೆಳ್ಳನೆಯ ಕಾಂಡವಿದ್ದು, ಇದರ ತುದಿಯಲ್ಲಿ ಮಾಸಲು ಗುಲಾಬಿ ಬಣ್ಣದ ಪುಟ್ಟ ಪುಟ್ಟ ಹೂಗಳಾಗುತ್ತವೆ. ಜೀರಿಗೆಯಂತಹ ಸಣ್ಣ ಸಣ್ಣ ಕಾಯಿಗಳಾಗಿ ಮಾಗಿದ ಬಳಿಕ ಈ ಬೀಜಗಳು ಭೂಮಿಗೆ ಬಿದ್ದು ಮತ್ತೆ ಸಸ್ಯಾಭಿವೃದ್ಧಿಯಾಗುತ್ತದೆ. ಈ ಸಸ್ಯವು ತನ್ನ ಮೂಲ ಆವಾಸ ಸ್ಥಾನದಲ್ಲಿ ಏಕವಾರ್ಷಿಕ ಸಸ್ಯವಾಗಿದ್ದರೆ ಕುಂಡಗಳಲ್ಲಿ ಕಾಳಜಿ ಮಾಡಿ ಬೆಳೆಸಿದರೆ ಬಹುವಾರ್ಷಿಕ ಗಿಡದಂತಿರುತ್ತದೆ. ಮಳೆಗಾಲದಲ್ಲಿ ಕಂಡುಬರುವ ಕ್ರಿಮಿಬಂಧ ಬೇಸಿಗೆಯಲ್ಲಿ ಬಾಡಿ ಹೋಗುತ್ತದೆ. ಈ ಸಸ್ಯಗಳು ಕೀಟಹಾರಿಗಳಾಗಲು ಕಾರಣ ಇವುಗಳು ಹೊಂದಿರುವ ಮಣ್ಣಿನಲ್ಲಿ ನೈಟ್ರೋಜನ್ ಹಾಗೂ ಇತರೆ ಪೋಷಕಾಂಶಗಳ ಕೊರತೆ ಇರುವುದರಿಂದ ಇವುಗಳು ಕೀಟಗಳನ್ನ ಭಕ್ಷಿಸುತ್ತವೆ. ಕೀಟಗಳು ಸಾರಜನಕ ಹಾಗೂ ಇತರೆ ಪೋಷಕಾಂಶಗಳನ್ನ ಈ ಸಸ್ಯಗಳಿಗೆ ತಾವು ಬಲಿಯಾಗುವ ಮೂಲಕ ಒದಗಿಸಿಕೊಡುತ್ತವೆ. ಕ್ರಿಮಿಬಂಧದ ಎಲೆಗಳಲ್ಲಿ ಜಿಗುಟು ಜಿಗುಟಾದ ದ್ರಾವಣವಿದ್ದು ಹನಿ ಹನಿಯಾದ ಮಕರಂದದಂತೆ ಕಾಣುತ್ತದೆ. ಇವುಗಳಿಂದ ಕೀಟಗಳು ಆಕರ್ಷಿತವಾಗಿ ಈ ಎಲೆಗಳ ಮೇಲೆ ಬಂದು ಕುಳಿತಾಗ ಅಲ್ಲಿಯೇ ಸಿಕ್ಕಿಕೊಂಡು ಸಾಯುತ್ತವೆ. ಈ ರೀತಿಯಾಗಿ ಸುಲಭವಾಗಿ ಸಿಕ್ಕ ಕೀಟಗಳನ್ನ ಈ ಸಸ್ಯವು ಜೀರ್ಣಿಸಿಕೊಳ್ಳುತ್ತದೆ. ತೋರಿಸಲ್ಪಡುತ್ತಿರುವ ರಾಸಾಯನಿಕ ಸಂಯುಕ್ತಗಳಿಂದ ಕೂಡಿರುವ ಕ್ರಿಮಿಬಂಧ ಕೀಟಹಾರಿ ಸಸ್ಯವಾಗಿದ್ದರೂ ಸಾಂಪ್ರದಾಯಿಕ ಚಿಕಿತ್ಸಾ ವಿಧಾನಗಳಲ್ಲಿ ಬಳಸಲಾಗುತ್ತದೆ. ಭಾರತದಲ್ಲಿ ಈ ಸಸ್ಯವನ್ನ ರಸವಿದ್ಯೆಯಲ್ಲಿ ಬಳಸಲಾಗುತ್ತದೆ ಎಂಬ ಉಲ್ಲೇಖಗಳಿವೆ. ಆದರೆ Alchemy ಯಲ್ಲಿ ಯಾವ ರೀತಿ ಬಳಸುತ್ತಾರೆಂಬ ವಿವರಣೆಗಳಿಲ್ಲ. ಕಹಿಯಾದ ರುಚಿಯಿಂದ ಕೂಡಿರುವ ಈ ಸಸ್ಯವು ಅಲ್ಪ ಪ್ರಮಾಣದಲ್ಲಿ ವಿಷಕಾರಿ ಅಂಶಗಳಿಂದ ಕೂಡಿದ್ದರೂ ಇದು ದೇಹದ ಉಷ್ಣತೆ ಹೆಚ್ಚಿಸಿ ಆಹ್ಲಾದಕರ ಅನುಭವ ನೀಡುತ್ತದೆ ಎಂದು ಹೇಳಲಾಗಿದೆ. ಇದರ ಹೊರತಾಗಿ ಸಂಧಿವಾತ, ತಲೆನೋವು, ಅತಿಸಾರ, ಕೈಕಾಲು ನೋವು, ಬೆನ್ನು ನೋವು, ಅಸ್ತಮಾ ಹಾಗೂ ಶ್ವಾಸಕೋಶದ ಸಮಸ್ಯೆಗಳಲ್ಲಿ ಚಿಕಿತ್ಸೆಗೆ ಬಳಸಲಾಗುತ್ತದೆ. ಸೂಕ್ತ ವೈದ್ಯರ ಸಲಹೆ ಇಲ್ಲದೆ ಈ ಸಸ್ಯವನ್ನ ಆಂತರಿಕವಾಗಿ ಸೇವಿಸಬಾರದು.